ಯಾರಿದ್ದೀರಾ ಹೈಡಲ್ಲಿ? ಮೆಸೇಜ್ ಮಾಡಿ. ಯಾರಿದ್ದೀರಾ ಹೈಡಲ್ಲಿ? ಮೆಸೇಜ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ.
ನಿಮ್ಮ ಮೆಸೇಜ್ ನನಗೆ ಶೋ ಆಗ್ತಾ ಇಲ್ಲ, ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹೈಡಲ್ಲಿ ಯಾರಿದ್ದೀರಾ? ದಯವಿಟ್ಟು ಮೆಸೇಜ್ ಮಾಡಿ. ಯಾರಿದ್ದೀರಾ? ನನಗೆ ಶೋ ಆಗ್ತಿಲ್ಲ ನಿಮ್ಮ ಮೆಸೇಜು. ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅವರಿಗೆ ಬ್ಲೂ ಕೊಡ್ತೇನೆ. ಹೈಡಲ್ಲಿ ಯಾಕಿದ್ದೀರಾ? ಮೆಸೇಜ್ ಮಾಡಿ. ಊಟ ಆಯ್ತಾ ನಿಮ್ಮ? ಹಾಯ್, ಇನ್ನು ಮೂರು ಜನ ಈಗ ಲೈವ್ ಮಾಡ್ತಿದ್ದೀರಾ? ಹೌದಾ? ಈ ಟೈಮಲ್ಲಿ ಯಾರು ಮಾಡ್ತಾರೆ ನಾವು ಗೊತ್ತಿಲ್ಲ.
ನಾನು ಡೈಲಿ ಇದೇ ಟೈಮಿಗೆ ಮಾಡ್ತೀನಿ ಸಿಸ್ಟರ್, ಅವರೆಲ್ಲ ಇವತ್ತು ಮಾಡ್ತಿದ್ದಾರೆ ಅನಿಸುತ್ತೆ. ಊಟ ಆಯಿತಾ ಸಿಸ್ಟರ್? ಊಟ ಇಲ್ಲ ನಂದು. ಯಾರು ಹೈಡಲ್ಲಿದ್ದೀರಾ ದಯವಿಟ್ಟು ಮೆಸೇಜ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಸಿಸ್ಟರ್. ಹಾಯ್ ಗೀತಾ, ಯಾರು ಹೈಡಲ್ಲಿದ್ದಿ ದಯವಿಟ್ಟು ಮೆಸೇಜ್ ಮಾಡಿ. ಸವಿ ಪ್ರಸನ್ನ ನೀವು ಹೌದಾ? Okay okay. ನಾನು ಸವಿ ಸಿಸ್ಟರ್ ಲೈವ್ಗೆ ಹೋಗಿದ್ದೇನೆ, ಪ್ರಸನ್ನ ಅವ್ರ ಲೈವಿಗೆ ಹೋಗಿಲ್ಲ, ಗೊತ್ತಿಲ್ಲ ನನಗೆ ಅವ್ರದ್ದು. ಊಟ ಆಯಿತಾ ಸಿಸ್ಟರ್ ನಿಮ್ಮದು? ಲೈಕ್ ಮಾಡದೇ ಇದ್ದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಯಾರು ಲೈಕ್ ಮಾಡಿಲ್ಲ ಅಂತ ಗೊತ್ತಿಲ್ಲ, 3 ಜನ ಇದ್ದೀರಲ್ಲ, ಎರಡೇ ಲೈಕ್ ಕಾಣಿಸ್ತಾ ಇದೆ. 6 ಜನ ಹೈಡಲ್ಲಿದ್ದೀರಲ್ಲ, ಯಾರ್ಯಾರು ಇದ್ದೀರಾ? ಮೆಸೇಜ್ ಮಾಡದೇ ಇದ್ದರೆ ನಂಗೆ ಹೆಂಗೆ ಗೊತ್ತಾಗಬೇಕು ನೀವು ಇದ್ದೀರಾ ಅಂತ? ಸುಮ್ಮನೆ ನೋಡೋದಲ್ಲ, ದಯವಿಟ್ಟು ಮೆಸೇಜ್ ಮಾಡಿ. Geetha hi, hello Geetha, super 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 ಸಪೋರ್ಟಲ್ಲಿದೆಯಲ್ಲ, like ಕೊಟ್ಟಿಯಾ, ಡನ್ ಹೇಳ್ತಿದ್ಯಲ್ಲ. ಆಟೋ ಡ್ರೈವರ್ ಕುಟುಂಬದವರೇ, ನೀವು ಲೈಕ್ ಕೊಟ್ಟು ಅನಿಸುತ್ತೆ, ದಯವಿಟ್ಟು ಕೊಡಿ. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳ್ತಿದ್ದಾರೆ ಉಮಾ ಅವರು. Thank you Uma ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ನಾಗರಾಜು ಸಮಲ ಅವರು ಹಾಯ್ ಅಂತಾರೆ. ಹಾಯ್ ಬ್ರದರ್, ಹೇಗಿದ್ದೀರಾ? ಊಟ ಆಯಿತಾ? ಲೈಕ್ ಕೊಟ್ಟಿಲ್ಲ ಅಂದರೆ ಕೊಡಿ ಲೈಕ್ ಬ್ರದರ್. ಬ್ಲೂ ಕೊಡ್ತಾ ಇದ್ದೀನಿ ಬ್ರದರ್ ನಿಮಗೆ. ಗೀತಾ ಅವರಿದ್ದಾರೆ, ಉಮಾ ಅವರಿದ್ದಾರೆ, ಆಟೋ ಡ್ರೈವರ್ ಕುಟುಂಬದವರಿದ್ದಾರೆ. ಯಾರ ಜೊತೆ ಕನೆಕ್ಟ್ ಆಗಿರೋ ದಯವಿಟ್ಟು ಕನೆಕ್ಟ್ ಆಗಿ. ಯಾರ ಜೊತೆ ಕೊಟ್ಟಿದ್ದೀನಿ ನಿಮ್ಮ ಬ್ರದರ್, ಚೆಕ್ ಮಾಡ್ಕೊಳ್ಳಿ. ಲೈಕ್ ಡನ್ ಅಂತ ಹೇಳ್ತಿದ್ದಾರೆ, thank you. ಮತ್ತು ಎರಡೇ ಲೈಕ್ ಕಾಣಿಸ್ತಾ ಇದೆ, ಯಾಕೆ ಅಂತ ಸ್ಟ್ರಕ್ ಆಗಿಬಿಟ್ಟಿದೆ ಏನೋ ಗೊತ್ತಾಗ್ತಿಲ್ಲ ನನಗೆ. ಗೀತಾ ಅವರು ಸೂಪರ್ ಸಪೋರ್ಟಲ್ಲಿದ್ದಾರೆ, thank you Geetha ಅವರು ಸೂಪರ್ ಸಪೋರ್ಟಲ್ಲಿ ಇರೋದಕ್ಕೆ. ಉಮಾ ಅವರು ಸೂಪರ್ ಸಪೋರ್ಟಲ್ಲಿದ್ದಾರೆ, thank you Uma ಅವರೇ ಸೂಪರ್ ಸಪೋರ್ಟಲ್ಲಿ ಇರೋದಕ್ಕೆ. ಲೈವಲ್ಲಿ ಯಾರ್ಯಾರು ಇದ್ದೀರಾ ದಯವಿಟ್ಟು ಮೆಸೇಜ್ ಮಾಡಿ. ಮೆಸೇಜ್ ಮಾಡದೇ ಇದ್ದೀರಾ ಹೈಡಲ್ಲಿದ್ದರೆ ನನಗೆ ಗೊತ್ತಾಗಲ್ಲ ಯಾರಿದ್ದೀರಾ ಅಂತ. ಗೀತಾ ಅವ್ರು ಏನಾದ್ರು ಲೆಟರ್ನ ಟೈಪ್ ಮಾಡಿ. ಬೊಕ್ಕೆನ ಇಸ್ಕೋತಾ ಇದ್ದೀನಿ, ಕೊಡ್ತಾ ಇದ್ದಾರೆ, thank you. 3 third like ನಿಮ್ದ, thank you Nagaraju ಅವರೇ. ನೀವು ನನಗೆ ಕನೆಕ್ಟ್ ಆಗಿದ್ದೀರಾ ಅವರೇ ನಾಗರಾಜು ಅವರೇ? ಇಲ್ಲಾಂದರೆ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿಡಿ. ನಾನು ನಿಮಗೆ ಖಂಡಿತವಾಗಲೂ ನಿಮ್ಮ ಮನೆಗೆ ಬಂದು ನಿಮ್ಮ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತೇನೆ. ಗೀತಾ ಅವರೇ ಸೂಪರ್ ಸಪೋರ್ಟರ್ ಇದ್ದಾರೆ, ಉಮಾ ಅವರು ಸೂಪರ್ ಸಪೋರ್ಟಲ್ಲಿದ್ದಾರೆ. ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿ. ಬಾಯ್ ಅಂತ ಹೇಳ್ತಿದ್ದಾರೆ, thank you brother ನಮ್ಮ ಲೈವಿಗೆ ಬಂದಿದ್ದಕ್ಕೆ.
ನಾಲ್ಕು ಜನ, ಆರು ಜನ, ಎಂಟು ಜನ ತೋರಿಸ್ತಾ, ಮೆಸೇಜ್ ಮಾಡ್ತಿಲ್ಲ ಅಷ್ಟೇ. ಗೀತಾ ಅವರು ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you Geetha ಅವರೇ. ಊಟ ಆಯ್ತಾ ನಿಮ್ಮದು ಗೀತಾ ಅವರೇ? ಏನು ಅಡುಗೆ ಮಾಡಿದ್ದೀರಾ ಇವತ್ತು? ಯಾರು ಲೈಕ್ ಕೊಟ್ಟಿಲ್ಲ, ಲೈವ್ ಲೈಕ್ ಕೊಡಿ. ಊಟ ಆಗಿಲ್ವಾ? ಯಾಕಾಗಿಲ್ಲ? ಇವತ್ತು ಲೇಟ್ ಆಯ್ತಾ ನಿಮ್ಗೆ? ಇನ್ನೂ ಆಗಿತ್ತಲ್ಲ ಈ ಟೈಮಿಗೆ. ಏನು ಸ್ಪೆಷಲ್ ಮಾಡಿದ್ದೀರಾ ಇವತ್ತು? ನಿಮ್ಮ ವೀಡಿಯೋನ ನೋಡಿದ್ದೀನಿ ಸಿಸ್ಟರ್, ಇವತ್ತು ಫುಲ್ ವಾಚ್ ಮಾಡಿದ್ದೀನಿ. ನನ್ನ ವೀಡಿಯೋನು ಫುಲ್ ವಾಚ್ ಮಾಡಿ ನನಗೆ ಎನ್ಕರೇಜ್ ಮಾಡಿ ಸಿಸ್ಟರ್. ಟೈಮ್ ಸಿಕ್ಕಿದಾಗ ಪ್ಲೇ ಮಾಡಿ ಸಿಸ್ಟರ್. ನಿಮ್ಮ ಲೈವ್ ನೋಡ್ಕೊಂಡು ಹೋಗ್ತಾ ಹೋಗೋಣ ಹೇಳಿ. <laughs> Thank you, thank you Geetha madam, ನನ್ನ ಲೈವ್ ಅಟೆಂಡ್ ಮಾಡ್ತಿರೋದಕ್ಕೆ, ನನಗೆ ಸಪೋರ್ಟ್ ಮಾಡ್ತಿರೋದಕ್ಕೆ. ನಿಮಗೂ ನಾವು ಸ್ವಲ್ಪ ಎನ್ಕರೇಜ್ ಮಾಡ್ತೀವಿ ಬಂದು. ನಿಮ್ಮ ಲೈವ್ಗೆ ಅರ್ಧ ಕೈ ಕೊಟ್ಟು ಹೋಗುವಾಳಿ. ಹಾಗೆ ಮಾಡಬೇಡಿ ಸಿಸ್ಟರ್, ದಯವಿಟ್ಟು ಹಾಗೆ ಮಾಡಬೇಡಿ, ಮಧ್ಯದಲ್ಲಿ ಕೈ ಬಿಡಬೇಡಿ ಸಿಸ್ಟರ್. ಏನು ಮೇಡಮ್ ಹೇಳೋಣ? ಮೇಡಮ್ ಹೇಳೋದು ಬೇಡ್ವಾ? ಮೇಡಮ್ ಹೇಳೋದೆ ಅಂತ ಹೇಳೆ ಮಿಸ್ ಗೀತಾ ಅವರೇ. ಇಲ್ಲ, ಲೈವಲ್ಲಿ ಯಾರಿದ್ದೀರಾ? ದಯವಿಟ್ಟು ಲೈವನ್ನು ಲೈಕ್ ಕೊಡಿ. ಗೀತಾ ಅತ್ತೆ ಹೇಳು, ಹಾಯ್ ಅತ್ತೆ ಹೇಳು. ಊಟ ಆತ ಕೇಳು. ಮಗಳಿಗೆ ಸ್ವಲ್ಪ ನೆಗಡಿ ಜ್ವರ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಮಧ್ಯಾಹ್ನ ಲೈವ್ ಮಾಡೋಕ್ಕೆ ಆಗಿಲ್ಲ, ಹೊರಗಡೆ ಹೋಗೋದು ಬೇರೆ ಇತ್ತು. ಇವಾಗ ಲೈವ್ ಮಾಡ್ತಾಯಿದ್ದೀನಿ ಗೀತಾ ಅವರೇ, ಮಿಸ್ ಗೀತಾ ಅವರೇ.
ಸೂಪರ್ ಸಪೋರ್ಟ್ ಇರೋದಕ್ಕೆ thank you Geetha. ಬೇಜಾರು ಬರ್ತಿದ್ವಲ್ಲ, 8:30ರಿಂದ 9:30 ಆದರೆ ಜನ ಜಾಸ್ತಿ ಬತ್ತು. 8 ಗಂಟೆಯಿಂದ 9 ಗಂಟೆ ಆದರೆ ಎಲ್ಲಕ್ಕೂ ಅದೇ ಟೈಮಲ್ಲಿ ಲೈವ್ ಇತ್ತು. ಭಾಳ ಜನ ಇದ್ದು 8 ಗಂಟೆಗೆ ಮಾಡೋ. ಒಬ್ಬೊಬ್ರು ಲೈವ್ ಮುಗೀತೇ ಇಲ್ಲ 8 ಗಂಟೆ, 8:30, 9 ಗಂಟೆ ಆದರೂ. ಹಾಗಾಗಿ ಲೇಟ್ ಆಗ್ತು. ನೀವು ಊಟ ಮಾಡ್ತೀನಿ, 9 ಗಂಟೆಗೆ ಮಾಡಲಾಳು ಲೈವಾ? ಡಿಸ್ಕನೆಕ್ಟ್ ಮಾಡಿ ಸರ್ಕಷನ್. ಜಾಸ್ತಿ ಜನ ಮಾಡ್ತಾಯಿದ್ದು ನನಗೆ ಗೊತ್ತಿದ್ದು. ಈಗ ಲೈವಿಂಗ್ ಫಸ್ಟು ಲೈವ್ ಮಾಡ್ತಾನೆ ಇದ್ದೆ. ನಂಗೆ ಲೈವ್ ನೋಟಿಫಿಕೇಶನ್ ಬಂದು ಯಾರು ಮಾಡದೆ ಮಾಡಿದೆ ಅಷ್ಟೆ. ಅವ್ರವ್ರ ಟೈಮಿಂಗ್ ಮಾಡ್ತಿಲ್ಲ, ಒಂದೊಂದ್ಸಲ ಹೆಚ್ಚು ಕಮ್ಮಿ ಆಗ್ತದೆ ನನಗೆ. ನಾನೇ ಹಂಗೆ ಮಾಡ್ದಕ್ಕೆ ಬೇರೆಯವ್ರು ಕೇಳೋ ಪ್ರಶ್ನೆ ಇಲ್ಲ. ರಜನಿ ಇದ್ದ, ಓಕೆ ಓಕೆ. ಆ ಮಾನ್ಸೂನ್ ಬ್ರದರ್ ಇದ್ದ, ಆ ಕಡೆಗೆ ಯಾರೆಲ್ಲ ಸುಮಾರಷ್ಟು ನೋಟಿಫಿಕೇಶನ್ ಬಂದು ನನಗೆ. ನಾ ಹೋದ ಲೈವ್ ನೋಡಿದ್ದು. ಸಂಧ್ಯಾ ರಂಗೋಲಿ ಅವರಿದ್ದರು, ಕಡೆ ಯುವನ್ ಸ್ವಪ್ನ ಇದ್ದು, ಮಾನ್ಸೂನ್ ಅವರಿದ್ದ, ನಾಗೋಡುಗೆ ಚಾನಲ್ಲು ಸುಮಾರು ಜನ ಇದ್ದು, ನಾ ಹೋಪು ಚಾನಲ್ ಅವೆಲ್ಲ ಇದ್ದು. ಗೀತಾ ಕಡೆಗೆ ಮಾಡಲಾ? ಹೌದೌದು, ಹಂಗಾಯ್ತು. 9 ಗಂಟೆಗೆ ಮಾಡಲಾ? 9 ಗಂಟೆ ಪುರ್ಸತಿ ಮಾಡ್ಕೈತಿಯಾ? ಎಂಡ್ ಮಾಡ್ತೆ ಈಗ.